ಭ್ರೂಣ ಹತ್ಯೆ ಈ ಹೆಸರು ಕೇಳಿದ್ರೆ ಸಾಕು ಮಂಡ್ಯದ ಆಲೆಮನೆಯ ಕತೆ ಈಗಲೂ ಕಣ್ಮುಂದೆ ಬರುತ್ತೆ. ಈ ಆಲೆಮನೆ ವಿಚಾರ ಇಡೀ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡಿತ್ತು. ಆದ್ರೀಗ ಈ ಭ್ರೂಣ ಹತ್ಯೆಯ ಕರಾಳ ಕತೆ ಮತ್ತೊಮ್ಮೆ ಅನಾವರಣವಾಗ್ತಾ ಇದೆ. ಅದೆಲ್ಲಿ ಅಂತೀರಾ? ನೀವೇ ನೋಡಿ.
ಮೈಸೂರು ತಾಲೂಕು ಉನಗನಹಳ್ಳಿಯ ಬಳಿ ಭ್ರೂಣ ಪತ್ತೆ ಹಾಗೂ ಭ್ರೂಣ ಹತ್ಯೆ ಮಾಡುವಂತಹ ಹೇಯ ಕೃತ್ಯವನ್ನು ನಡೆಸಲಾಗ್ತಾ ಇತ್ತು. ಈ ಒಂದು ಸ್ಥಳದಲ್ಲಿ ಗರ್ಭಿಣಿ ಮಹಿಳೆಯರನ್ನ ಕರ್ಕೊಂಡು ಬಂದು ಆ ಲಿಂಗ ಪತ್ತೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ರು. ಅದಕ್ಕೆ ಬೇಕಾದಂತಹ ಅಗತ್ಯ ಸಾಮಗ್ರಿ ಸಲಕರಣೆಗಳನ್ನ ಇಲ್ಲಿ ಇಟ್ಕೊಳ್ಳಲಾಗಿತ್ತು.
ಎತ್ತ ನೋಡಿದ್ರೂ ಹಚ್ಚ ಹಸಿರು, ಆಹ್ಲಾದಕರ ವಾತಾವರಣ. ಈ ಸುಂದರ ತಾಣದ ನಡುವೆ ತಲೆ ಎತ್ತಿ ನಿಂತ ಐಷಾರಾಮಿ ಬಂಗ್ಲೆ. ರಿಲ್ಯಾಕ್ಸ್ ಮಾಡೋಕೆ ಒಂದೊಳ್ಳೆ ಜಾಗ ಅಂತ ಅನಿಸಿದ್ರು ಇಲ್ಲಿ ನಡೀತಾ ಇದ್ದದ್ದು ಮಾತ್ರ ಹೆಣ್ಣು ಭ್ರೂಣಗಳ ಕಗ್ಗೊಲೆ. ಮಂಡ್ಯ ಆಯಿತು, ಈಗ ಮೈಸೂರಿನಲ್ಲಿ ಭ್ರೂಣ ಪತ್ತೆ ಮತ್ತು ಹತ್ಯೆ. ಭ್ರೂಣ ಪತ್ತೆಗೆ ಇಪ್ಪತ್ತೈದು ಸಾವಿರ, ಹೆಣ್ಣು ಭ್ರೂಣ ಹತ್ಯೆಗೆ ಮೂವತ್ತು ಸಾವಿರ. ಶಿವ ಶಿವ, ಎಂಥ ನೇಚರ್ ಇರಬೇಕು ನೋಡಿ. ಪ್ರಪಂಚಕ್ಕಿನ್ನೂ ಕಾಲೇ ಇಡದ ಪುಟ್ಟ ಜೀವವನ್ನ ತಾಯಿಯ ಗರ್ಭದಲ್ಲೇ ಕೊಲ್ಲೋಕೆ ಈ ಐನಾತಿಗಳು ರಣಹದ್ದುಗಳಂತೆ ಹೇಗೆ ಹೊಂಚು ಹಾಕಿದ್ದಾರೆ ನೋಡಿ. ಅಂದಹಾಗೆ ಈ ಐಷಾರಾಮಿ ಬಂಗ್ಲೆ ಇರೋದು ಮೈಸೂರು ಜಿಲ್ಲೆಯ ಹುನಗನಹಳ್ಳಿ ಗ್ರಾಮದ ಹೊರವಲಯದಲ್ಲಿ.
ಲಿಂಗ ಪತ್ತೆ ಮಹಾಪರಾಧ, ಅದನ್ನು ಮಾಡಬಾರ್ದು ಅಂತೇಳಿ ಆರೋಗ್ಯ ಇಲಾಖೆ ಎಷ್ಟೇ ಜಾಗೃತಿ ಮೂಡಿಸಿದರೂ ಸಹ ಹಣದ ಆಸೆಗಾಗಿ ಆ ಕೃತ್ಯವನ್ನು ಎಸಗ್ತಾ ಇರುವಂತಹ ಘಟನೆಗಳು ಪದೇ ಪದೇ ನಡೀತಾ ಇದ್ದಾವೆ. ಇದೀಗ ಸಿ ಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರು ತಾಲೂಕಿನ ಹುನಗನಹಳ್ಳಿ ಬಳಿ ಇದೇ ರೀತಿಯಾಗಿ ಫಾರ್ಮ್ ಹೌಸ್ನಲ್ಲಿ ಲಿಂಗ ಪತ್ತೆ ಮಾಡುವಂತಹ ಕೆಲಸಕ್ಕೆ ಕೆಲವರು ಕೈ ಹಾಕಿದ್ರು. ಈಗ ನೇರವಾಗಿ ಆ ಒಂದು ಸ್ಥಳದಲ್ಲಿ ನಾವಿದ್ದೇವೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಫಾರ್ಮ್ ಹೌಸನ್ನು. ಈ ಫಾರ್ಮ್ ಹೌಸಲ್ಲಿ ಗರ್ಭಿಣಿ ಮಹಿಳೆಯರನ್ನ ಕರೆದುಕೊಂಡು ಬಂದು ಆ ಲಿಂಗ ಪತ್ತೆ ಮಾಡುವಂತಹ ಕೆಲಸದಲ್ಲಿ ಎಲ್ಲರೂ ಸಹ ತೊಡ್ಕೊಂಡಿದ್ರು. ಮಾಹಿತಿ ದೊರೆತ ಹಿನ್ನೆಲೆಯಲ್ಲಿ ಎಲ್ಲೂ ಇಲ್ಲಿ ಬಂದು ಕಾರ್ಯಾಚರಣೆಯನ್ನು ನೇರವಾಗಿ ಮಾಡಲಾಗಿದೆ. ವರುಣಾ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತದೆ. ವರುಣಾ ಪೊಲೀಸರು ಸಹ ಈಗಾಗಲೇ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿ ಗರ್ಭಿಣಿ ಮಹಿಳೆಯರನ್ನ ಕರ್ಕೊಂಡು ಬಂದು ಆ ಲಿಂಗ ಪತ್ತೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ರು. ಅದಕ್ಕೆ ಬೇಕಾದಂತಹ ಅಗತ್ಯ ಸಾಮಗ್ರಿ ಸಲಕರಣೆಗಳನ್ನು ಇಲ್ಲಿ ಇಟ್ಕೊಳ್ಳಲಾಗಿತ್ತು. ಕಾನೂನು ಬಾಹಿರವಾಗಿ ಒಂದು ರೀತಿಯಾದಂಥ ಸ್ಕ್ಯಾನಿಂಗ್ ಸೆಂಟರನ್ನು ಇಲ್ಲಿ ನಡೆಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಮಾಹಿತಿಯನ್ನು ಅರಿತು ಆರೋಗ್ಯ ಇಲಾಖೆಯವರು ಕಾರ್ಯಾಚರಣೆ ನಡೆಸಿದ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರುವಂಥದ್ದು. ಹೀಗಾಗಿ ಇಲ್ಲಿದ್ದಂತಹ ಗರ್ಭಿಣಿ ಮಹಿಳೆಯರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಭ್ರೂಣಲಿಂಗ ಪತ್ತೆಗೆ ಸಾವಿರಾರು ರೂಪಾಯಿ ಪೀಕಲಾಗ್ತಿತ್ತಂತೆ. ಈ ಮನೆಯಲ್ಲಿ ಡೈರಿಯೊಂದು ಸಿಕ್ಕಿದ್ದು ಲಕ್ಷಾಂತರ ವಹಿವಾಟಿನ ಗುಟ್ಟುರಟ್ಟಾಗಿದೆ. ಮಾಹಿತಿಗಳ ಪ್ರಕಾರ ಭ್ರೂಣದ ಲಿಂಗ ಪತ್ತೆಗಾಗಿ ಇಪ್ಪತ್ತೈದು ಸಾವಿರ ಫಿಕ್ಸ್ ಇದ್ರೆ ಹೆಣ್ಣು ಭ್ರೂಣ ಹತ್ಯೆಗೆ ಮೂವತ್ತು ಸಾವಿರ ಹಣ ನಿಗದಿ ಮಾಡಲಾಗಿತ್ತಂತೆ.
ಆ ಡೈರಿಯಲ್ಲಿ ಹಣದ ಒಂದು ಮಾಹಿತಿಯನ್ನು ಅಲ್ಲಿ ಬರ್ತಾ ಇದ್ದಾರೆ. ಅಂದರೆ ಯಾರ್ಯಾರಿಂದ ಈಗ ನೋಡಿ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತರಲ್ಲಿ ತೆಗೆದುಕೊಳ್ಳುವಂಥದ್ದು, ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೂರು ನಾಲ್ಕು ನಾನು ಈಗಾಗಲೇ ಹೇಳಿದಂತೆ ಭ್ರೂಣ ಪತ್ತೆಗೆ ಒಂದು ಹಣವನ್ನು ನಿಗದಿ ಮಾಡಿದರು. ಅದಾದ ನಂತರ ಹೆಣ್ಣು ಮಗು ಇದೆ ಅಂತ ಹೇಳಿದ್ರೆ ಭ್ರೂಣ ಹತ್ಯೆ ಮಾಡಲಿಕ್ಕೆ ಒಂದು ದರವನ್ನು ನಿಗದಿ ಮಾಡಿದರು. ಅವರಿಂದ ಹಣ ಕಲೆಕ್ಟ್ ಮಾಡಿರುವಂಥದ್ದು. ನೀವು ಇಲ್ಲಿ ಆತಂಕಕಾರಿ ವಿಚಾರ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಐವತ್ತು ಸಾವಿರ ರೂಪಾಯಿ ಹಣವನ್ನು ತೆಗೆದುಕೊಂಡಿರುವಂಥದ್ದು. ಈಗಾಗಲೇ ಐವತ್ತು ಸಾವಿರ ರೂಪಾಯಿ ಹಣ ತೆಗೆದುಕೊಂಡಿದ್ದೇವೆ ಅಂತೇಳಿ ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಇಪ್ಪತ್ನಾಲ್ಕು ಸಾವಿರ, ಮೂವತ್ತು ಸಾವಿರ, ಅದೇ ರೀತಿಯಾಗಿ ಎಲ್ಲವನ್ನ ಲೆಕ್ಕ ಹಾಕೊಂಡ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ ರೂಪಾಯಿ, ಅದೇ ರೀತಿಯಾಗಿ ಇಲ್ಲಿ ಎರಡು ಲಕ್ಷದ ಐದು ಸಾವಿರದ ಐನೂರ ಮೂವತ್ತು ರೂಪಾಯಿ, ಈ ರೀತಿಯಾಗಿ ಸಂಪೂರ್ಣವಾದ ಲೆಕ್ಕ ಇರುವಂಥದ್ದು. ಇಲ್ಲೊಂದು ನೋಡೋದಾದರೆ ನೀವು ಐದು ಲಕ್ಷದ ಮೂರು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಅಂದರೆ ಆ ದಿನಾಂಕದ ಜೊತೆಗೆ ಸಂಪೂರ್ಣವಾದಂಥ ಹಣವನ್ನು ನಮೂದಿ ಮಾಡಿರುವಂಥದ್ದು.
ಅಧಿಕಾರಿಗಳ ಬಿಗ್ ಆಪರೇಷನ್, ಆರೋಪಿಗಳು ಲಾಕ್. ಒಂದ್ ಕಡೆ ಪಾಪಿಗಳು ಯಾರಿಗೂ ಗೊತ್ತಾಗದಂತೆ ನೀಚ ಕೆಲಸಕ್ಕೆ ಮುಂದಾಗಿದ್ರೆ, ಮತ್ತೊಂದ್ ಕಡೆ ಅಧಿಕಾರಿಗಳ ತಂಡ ಖಚಿತ ಮಾಹಿತಿ ಮೇರೆಗೆ ಐಷಾರಾಮಿ ಬಂಗಲೆಗೆ ಲಗ್ಗೆ ಇಟ್ಟೇ ಬಿಟ್ರು. ವರುಣಾ ಪೊಲೀಸರ ಸಹಕಾರದೊಂದಿಗೆ ಎಂಟ್ರಿ ಕೊಟ್ಟ ರಾಜ್ಯ ಆರೋಗ್ಯ ಇಲಾಖೆ D D Vivek Dorai, Mandya D H O Mohan, Mysuru D H O Kumaraswamy ಮತ್ತು ಟೀಮ್ ರೇಡ್ ಮಾಡಿ ಓರ್ವ ಮಹಿಳೆ ಸೇರಿದಂತೆ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನೊಂದು ಅಚ್ಚರಿಯ ವಿಚಾರ ಅಂದ್ರೆ, ಪೊಲೀಸರ ಕಾರ್ಯಾಚರಣೆ ವೇಳೆ ಇಬ್ಬರು ಗರ್ಭಿಣಿಯರು ಭ್ರೂಣಲಿಂಗ ಪತ್ತೆಗೆ ಬಂದಿದ್ರಂತೆ. ಅದರಲ್ಲಿ ಓರ್ವ ಮಹಿಳೆಗೆ ಇಬ್ಬರು ಹೆಣ್ಣುಮಕ್ಕಳಿದ್ದು ಈ ಬಾರಿ ಗಂಡೋ ಹೆಣ್ಣೋ ಅಂತ ತಿಳಿಯೋಕ್ ಬಂದಿದ್ರು ಎನ್ನಲಾಗಿದೆ. ಭ್ರೂಣ ಪತ್ತೆ, ಹತ್ಯೆಗಾಗಿ ಬಳಸ್ತಿದ್ದ ವೈದ್ಯಕೀಯ ಪರಿಕರ, ಔಷಧಿಗಳನ್ನ ಮನೆ ಮುಂದೆಯೇ ವಿಲೇವಾರಿ ಮಾಡಲಾಗಿದೆ. ಕೆಲ ವಸ್ತುಗಳನ್ನ ಅಲ್ಲೇ ಸುಟ್ಟು ಹಾಕಲಾಗಿದೆ. ಆರೋಪಿ ಮಹಿಳೆ ನರ್ಸ್ ಅನ್ನೋ ವಿಚಾರ ಗೊತ್ತಾಗಿದೆ. ಪ್ರಕರಣದಲ್ಲಿ ಬನ್ನೂರಿನ ಪ್ರತಿಷ್ಠಿತ ನರ್ಸಿಂಗ್ ಹೋಮ್ ಒಂದರ ಕೈವಾಡವಿರೋ ಶಂಕೆ ಇದೆ.
ಭ್ರೂಣ ಪತ್ತೆ, ಭ್ರೂಣ ಹತ್ಯೆ ಎರಡೂ ಕೆಲಸಗಳು ಆಗ್ತಾ ಇತ್ತು. ಇವೆರಡನ್ನೂ ಸಹ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಂಥ ಕೆಲಸವನ್ನು ಮಾಡಿದ್ದೇವೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.
ಈಗ ಮೈಸೂರಿನಲ್ಲಿ ಭ್ರೂಣ ಪತ್ತೆ ಹಾಗೆ ಹತ್ಯೆ ಕೇಸ್ನ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಮೈಸೂರು ತಾಲೂಕಿನ ಹುನಗನಹಳ್ಳಿಯಲ್ಲಿ ಈ ಹೇಯ ಕೃತ್ಯ ನಡೆದಿತ್ತು. ಸುತ್ತಲೂ ಹಸಿರು ಹಸಿರಾಗಿದೆ, ಮಧ್ಯೆ ಒಂದು ಐಷಾರಾಮಿ ಬಂಗ್ಲೆ ಇದೆ. ಈ ಬಂಗ್ಲೆಗೆ ಸುಮಾರು ಎಂಟರಿಂದ ಹತ್ತು ಅಡಿ ಎತ್ತರದ ಬೃಹತ್ ಕಾಂಪೌಂಡ್ ಅನ್ನ ಕೂಡ ಕಟ್ಟಲಾಗಿದೆ. ಒಳಗಿನದೇನೂ ಕೂಡ ಹೊರಗಡೆ ಕಾಣಿಸಬಾರ್ದು, ಆ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲೇನಾಗ್ತಾ ಇತ್ತು, ಮೊದಲ ಮಹಡಿಯಲ್ಲಿ ಭ್ರೂಣ ಹತ್ಯೆಯನ್ನ ಮಾಡ್ತಾ ಇದ್ರು. ಸದ್ಯ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ರೆಡ್ ಆಗಿ ಸಿಕ್ಕಾಕೊಂಡಿರೋದು ನೋಡಿ, ಬಹಳಷ್ಟು ಜನ ಗರ್ಭಿಣಿಯರಿದ್ದಾರೆ. ಹಾಗೆ ಅಬಾರ್ಷನ್ಗೆ ಬಳಸ್ತಾ ಇದ್ದಂಥ ಟ್ಯಾಬ್ಲೆಟ್ಗಳು, ಆಮೇಲೆ ಡೇಟಾ ಎಲ್ಲವೂ ಕೂಡ ಲಭ್ಯವಾಗಿದೆ.
ಪ್ರತಿನಿಧಿ ರಾಮ್ ಇದ್ರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಭ್ರೂಣ ಪತ್ತೆ ಹಾಗೂ ಭ್ರೂಣ ಹತ್ಯೆ ಎರಡೂ ಸಹ ಕಾನೂನು ಬಾಹಿರ. ನಿರಂತರವಾಗಿ ಆರೋಗ್ಯ ಇಲಾಖೆಯವರು ಇದನ್ನು ತಡೆಗಟ್ಟಲಿಕ್ಕೆ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಮೈಸೂರು ತಾಲೂಕು ಉನಗನಹಳ್ಳಿಯ ಒಂದು ತೋಟದ ಮನೆಯಲ್ಲಿ ಈ ರೀತಿಯಾದಂಥ ಕೃತ್ಯವನ್ನು ಎಸಗ್ತಾ ಇದ್ರು. ಆ ಒಂದು ತೋಟದ ಮನೆಯನ್ನು ಸಹ ಸಾಕಷ್ಟು ಐಷಾರಾಮಿಯಾಗಿ ನಿರ್ಮಾಣವನ್ನು ಮಾಡ್ಕೊಂಡಿದ್ರು. ಹೊರಗಡೆಯಿಂದ ನೋಡಿದ್ರೆ ಯಾರೋ ಒಂದು ಫಾರ್ಮ್ ಹೌಸನ್ನು ಮಾಡ್ಕೊಂಡಿದ್ದಾರೆ, ಐಷಾರಾಮಿಯಾದಂತಹ ಕಟ್ಟಡವನ್ನು ಕಟ್ಕೊಂಡಿದ್ದಾರೆ ಅಂತೇಳಿ ಇದೇ ಒಂದು ಸ್ಥಳದಲ್ಲಿ ಒಂದು ರೀತಿಯಾಗಿ ಅನಧಿಕೃತವಾಗಿ ಸ್ಕ್ಯಾನಿಂಗ್ ಸೆಂಟರ್ನ ನಡೆಸ್ತಾ ಇದ್ರು. ಮತ್ತೆ ನೀವು ಈಗ ನೋಡ್ತಾ ಇರುವಂಥದ್ದು ಸುಟ್ಟು ಕರಕಲಾದಂತಹ ಕೆಲವು ವಸ್ತುಗಳು, ಇದು ವೈದ್ಯಕೀಯ ತ್ಯಾಜ್ಯ. ಅಂದರೆ ಈ ಒಂದು ಸಂದರ್ಭದಲ್ಲಿ ಅಂದರೆ ಭ್ರೂಣ ಪತ್ತೆ ಹಾಗೂ ಭ್ರೂಣ ಹತ್ಯೆಗೆ ಬಳಸಿದಂತಹ ಎಲ್ಲ ಆ ಒಂದು ವೈದ್ಯಕೀಯ ಔಷಧಿಗಳು ಇವೆಲ್ ಇವೆಲ್ಲವನ್ನೂ ಸಹ ಇದೇ ಸ್ಥಳದಲ್ಲಿ ಅದನ್ನು ಸುಟ್ಟು ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಏನು ರಾಜ್ಯ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಮೈಸೂರು ಮಂಡ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಅದೇ ರೀತಿಯಾಗಿ ವರುಣಾ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆಯನ್ನು ನಡೆಸಿ ಈ ಒಂದು ಮನೆಯಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮಾಹಿತಿಯನ್ನು ಆಧರಿಸಿ ಅವರು ಒಂದು ಡಿಕಾಯ್ ಆಪರೇಷನ್ಗೆ ಮುಂದಾಗಿದ್ದರು. ಅಂದರೆ ತಾವೇ ಒಬ್ಬ ಗರ್ಭಿಣಿ ಮಹಿಳೆಯನ್ನು ಸಿದ್ಧಪಡಿಸ್ಕೊಂಡು ಈ ಆರೋಪಿಗಳನ್ನು ಸಂಪರ್ಕಿಸುವಂಥ ಕೆಲಸವನ್ನು ಮಾಡಿದರು. ಸೊ ಆ ಸಂದರ್ಭದಲ್ಲಿ ಆರೋಪಿಗಳು ಯಾವುದೇ ರೀತಿಯಾದಂತಹ ಭಯವಿಲ್ಲದಂತೆ ನಾವು ಆ ಒಂದು ಏನು ಗರ್ಭಿಣಿ ಮಹಿಳೆಯನ್ನು ಕರ್ಕೊಂಡು ಬನ್ನಿ, ಆಕೆಗೆ ನಾವು ಭ್ರೂಣ ಪತ್ತೆಯನ್ನು ಮಾಡ್ತೇವೆ. ಒಂದು ವೇಳೆ ನಿಮಗೆ ಅದು ಅಂದರೆ ಈಗಾಗಲೇ ಮೊದಲ ಮಗು ಹೆಣ್ಣು ಮಗು ಇದ್ದರೆ ಈ ಭ್ರೂಣ ಪತ್ತೆಯ ಸಂದರ್ಭದಲ್ಲಿ ಹೆಣ್ಣು ಮಗು ಒಂದು ಗೊತ್ತಾದರೆ, ಎರಡನೇ ಮಗು ಹೆಣ್ಣು ಮಗು ಆದರೆ ನಾವೇ ಆ ಭ್ರೂಣವನ್ನು ತೆಗೆದು ಹಾಕುವಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದರು. ಅದಕ್ಕಾಗಿ ಹಣವನ್ನು ಸಹ ನಿಗದಿ ಮಾಡಿದರು. ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಭ್ರೂಣ ಪತ್ತೆಗಾಗಿ, ಮೂವತ್ತು ಸಾವಿರ ರೂಪಾಯಿ ಭ್ರೂಣ ಹತ್ಯೆಗೆ ಅಂತೇಳಿ ನಿಗದಿಯನ್ನು ಮಾಡಿದರು. ನಾನೀಗ ಭ್ರೂಣ ಪತ್ತೆ ಹಾಗೂ ಹತ್ಯೆ ಮಾಡ್ತಾ ಇದ್ದಂತಹ ಮನೆಯ ಒಳ ಆವರಣದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಒಳ ಆವರಣದಲ್ಲಿ ಈಗಾಗಲೇ ವರುಣಾ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಈ ಮೊದಲ ಮಹಡಿಯಲ್ಲಿ ಅಂದರೆ ಈಗ ಮೊದಲ ಮಹಡಿಗೆ ಹೋಗುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಒಳಭಾಗದಲ್ಲಿ ಅಂದರೆ ಈಗ ನೀವು ಏನು ನೋಡ್ತಾ ಇದ್ದೀರಾ, ಈ ಒಂದು ಸ್ಥಳದಲ್ಲಿಯೇ ಆ ರೀತಿಯಂಥ ಕೃತ್ಯವನ್ನು ಮಾಡ್ತಾ ಇರುವಂಥದ್ದು. ಇದೀಗ ರಾಜ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಮೈಸೂರು ಮಂಡ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಅದೇ ರೀತಿಯಾಗಿ ವರುಣಾ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಈ ಒಂದು ಸ್ಥಳವನ್ನು ಪತ್ತೆ ಹಚ್ಚಿರುವಂಥದ್ದು. ಅಷ್ಟೇ ಅಲ್ಲ, ಇಲ್ಲಿ ಅಂದರೆ ತಾವು ಒಬ್ಬ ಗರ್ಭಿಣಿ ಮಹಿಳೆಯನ್ನು ಕರ್ಕೊಂಡು ಬಂದಿದ್ದರ ಜೊತೆಗೆ ಮತ್ತಿಬ್ಬರು ಗರ್ಭಿಣಿ ಮಹಿಳೆಯರು ಸಹ ಈ ಒಂದು ಸ್ಥಳದಲ್ಲಿ ಇದ್ದರು. ಅವರಿಂದಲೂ ಸಹ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಬ್ಬರೂ ಸಹ ಮೊದಲು ನಿರಾಕರಿಸಿದ್ರು. ತದನಂತರ ಅವರಿಬ್ಬರೂ ಸಹ ನಮ್ಮನ್ನು ಇದೇ ಕಾರಣಕ್ಕೆ ಕರ್ಕೊಂಡು ಬಂದಿದ್ರು ಅಂತೇಳಿ ಒಪ್ಕೊಂಡಿದ್ದಾರೆ. ಇದರ ಜೊತೆಗೆ ಈ ಸ್ಥಳದಲ್ಲಿ ನೋಡ್ತಾ ಇರ್ಬೋದು ಎಲ್ಲ ರೀತಿಯಾದಂತಹ ಒಂದು ವೈದ್ಯಕೀಯ ವಸ್ತುಗಳು ಇವೆಲ್ಲವನ್ನು ಸಹ ನೋಡ್ತಾ ಇರ್ಬೋದು. ಅಲ್ಲಿ ಕೊನೆಯಲ್ಲಿರಲ್ಲ ಅವರೇ ಈ ಒಂದು ಕೃತ್ಯವನ್ನು ಎಸಗ್ತಾ ಇದ್ರು ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಈಗ ಆರೋಗ್ಯಾಧಿಕಾರಿಗಳು ಒಂದು ವಿಚಾರಣೆ ನಡೆಸುವಂಥ ಕೆಲಸ ಮಾಡ್ತಾರೆ. ಮತ್ತು ನೀವು ನೋಡ್ತಾ ಇರ್ಬೋದು, ಈ ಒಂದು ಕೃತ್ಯ ಎಸಗುವಂಥ ಸ್ಥಳದಲ್ಲಿ ಒಂದು ಸೇಫ್ ಲಾಕರನ್ನು ಸಹ ಇಡಲಾಗಿತ್ತು. ಆ ಸೇಫ್ ಲಾಕರ್ನ ಒಳಭಾಗದಲ್ಲಿ ಅಂದರೆ ಇದೀಗ ಆರೋಗ್ಯಾಧಿಕಾರಿಗಳಿಗೆ ಹಣ ಸಹ ಪತ್ತೆಯಾಗಿರುವಂಥದ್ದು. ಸೊ ಆ ಒಂದು ಬ್ಯಾಗ್ನಲ್ಲಿ ಏನಿದ್ದಾರೆ, ಆ ಬ್ಯಾಗ್ನಲ್ಲಿರುವಂತಹದ್ದು ಗರ್ಭಿಣಿ ಮಹಿಳೆಯರಿಂದ ಕಲೆಕ್ಟ್ ಮಾಡಿದಂತಹ ಹಣ ಅನ್ನೋದು ಗೊತ್ತಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಯಾವುದೇ ಲೆಕ್ಕ ಇಲ್ಲದಂತೆ ಹಣವನ್ನು ಬ್ಯಾಗ್ನಲ್ಲಿ ತುಂಬಿರುವಂಥದ್ದು. ಅದು ಸಹ ಇದೀಗ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಸಿಕ್ಕಿರುವಂಥದ್ದು. ಪ್ರಕರಣ ದಾಖಲಿಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿ ವಿ ನೈನ್, ಮೈಸೂರು.